ವಟ ಪತ್ರದಲ್ಲಿಟ್ಟ ಮಲಗಿರಲು ನಿದ್ರೆಯೊಳಗೆ ಕಾಲ್ಬೆರಳಿ ಬಾಯೊಳಗೆ ಬರುತ್ತಿರಲು.
ನಮ್ಮ ನಮ್ಮ ಕರ್ತವ್ಯಗಳಲ್ಲಿ ಮುಂದುವರಿಯುವುದಕ್ಕೆ ಅಪ್ಪಣೆಯನ್ನು ನೀಡಿ ಮಾತೆ ಅಂತರ್ಧಾನಳಾದಂತಹ ಸಂದರ್ಭದಲ್ಲಿ ಬ್ರಹ್ಮ ತಾನೇ ಹಿರಿಯವ ಎನ್ನುವ ಭಾವವನ್ನು ತಾಳಿದೆ. ಈ ಸಮಸ್ಯೆಗೆ ಪರಿಹಾರಾರ್ಥವಾಗಿ ಕಳೆದ ಕಲ್ಪದಲ್ಲಿ ಲಯವಾದಂತಹ ಸಮಸ್ತ ಮೇಧೆಯು ಯಾರ ಉದರದಲ್ಲಿ ಹೆಚ್ಚು ಅಡಕವಾಗಿರುವುದು ಆತನೇ ದೊಡ್ಡವ ಎನ್ನುವ ತೀರ್ಮಾನವನ್ನು ನಾವು ಮಾಡೋಣ ಎನ್ನುವ ಸಲಹೆಯನ್ನು ನಾನು ಆತನಿಗೆ ನೀಡಿದೆ. ಇದಕ್ಕೆ ಒಪ್ಪಿಕೊಂಡಂತಹ ಆತ ಮೊದಲು ಉದರ ಶೋಧನೆಗೆ ನೀನೇ ಹೋಗಬೇಕು ಎಂಬ ಹಾಗೆ ನನ್ನಲ್ಲಿ ತಿಳಿಸಿದ. ಮಾತಿಗೆ ಒಪ್ಪಿದಂತಹ ನಾನು ಆತನ ಉದರ ಶೋಧನೆಗಾಗಿ ಆತನ ಉದರ ಪ್ರವೇಶವನ್ನ ಮಾಡಿದಾಗ ಎಷ್ಟಾದರೂ ಅಹಂಕಾರಿ ಏನು ಮಾಡಿದ್ದ, ಅದೋ ದ್ವಾರವೊಂದನ್ನು ಮಿಕ್ಕುಳಿದ ಎಲ್ಲ ದ್ವಾರಗಳನ್ನು ಬಂಧಿಸಿದ್ದ. ಉದರವನ್ನು ಶೋಧಿಸಿದಂತಹ ನಾನು ಆತನ ಉದರವು ಹಿರಣ್ಯಮಯವಾಗಿರುವುದನ್ನು ಕಂಡು ಅಚ್ಚರಿಗೊಂಡೆ. ಹೊರಬರಬೇಕಾದರೆ ನನಗೆ ಉಳಿದದ್ದು ಒಂದೇ ದಾರಿ. ಮಾನ ಅಪಮಾನಗಳನ್ನು ಸಮಾನವಾಗಿ ಸ್ವೀಕರಿಸಿರುವಂತಹ ನಾನು ಯಾವ ದ್ವಾರವಾದರೇನು, ಅದು ಅದೋ ದ್ವಾರವೇ ಸೂಕ್ತ ಎಂಬ ಹಾಗೆ ಆ ದಾರಿಯ ಮೂಲಕವೇ ಹೊರಬಂದೆ.
ಸರಿ.
ಬಂದಂತಹ ನಾನು ಬ್ರಹ್ಮನಿಂದ ಅಧೋಕ್ಷಜ ಎನ್ನುವಂತಹ ಹೆಸರನ್ನು ಪಡೆದುಕೊಂಡೆ. ಅದಕ್ಕೆ ಆತನ ಉದರದಲ್ಲಿ ಹಿರಣ್ಯಮಯವಾಗಿರುವಂತ ವಿಚಾರವನ್ನು ಕಂಡಂತಹ ನಾನು ಆತನಿಗೂ ಒಂದು ನಾಮಧೇಯವನ್ನು ಇರಿಸಿದೆ, ಹಿರಣ್ಯ ಗರ್ಭ ಎನ್ನುವ ಹಾಗೆ. ಸಂತೋಷಗೊಂಡ ಆತ ಈಗ ಆತನನ್ನ ಉದರವನ್ನು ಪ್ರವೇಶಿಸಿದ್ದಾನೆ. ಸೃಷ್ಟಿಕರ್ತ ಅಹಂಕಾರ ಆತನಿಗೆ ಇದೆ ಅಂತಾದರೆ ಸೃಷ್ಟಿಯ ಕಾರ್ಯ ಕೆಟ್ಟು ಹೋಗುತ್ತದೆ. ಹಾಗಾಗಿ ಅದರಿಂದ ಆತ ಹೊರಗೆ ಬರಬೇಕು, ಸ್ವಸ್ವರೂಪ ಜ್ಞಾನ ಬ್ರಹ್ಮನಿಗೆ ಆಗಬೇಕು ಎನ್ನುವಂತಹ ಉದ್ದೇಶದಿಂದ ಆತನು ಅಷ್ಟದ್ವಾರಗಳನ್ನು ಬಂಧಿಸಿದ್ದ. ನಾನು ಹಾಗಲ್ಲ, ನವದ್ವಾರಗಳನ್ನು ಬಂಧಿಸಿದವನಿದ್ದೇನೆ. ಆದರೆ ಈ ಸಂದರ್ಭದಲ್ಲಿ ಆಶ್ಚರ್ಯವಾಗುತ್ತಾ ಇದೆ ನನಗೆ. ಬ್ರಹ್ಮನನ್ನ ಉದರವನ್ನು ಪ್ರವೇಶಿಸಿದಂದಿನಿಂದ ನನ್ನಲ್ಲೇನೋ ಆಲಸ್ಯ, ಏನೋ ಜಾಡ್ಯತೆ ಆವರಿಸಿಕೊಂಡಿದೆಯಲ್ಲ, ಇದನ್ನು ನಿವಾರಿಸಬೇಕು ಅಂತಾದರೆ ಎಲ್ಲಿಯಾದರೂ ನಾನು ಮಲಗಲೇಬೇಕು. ಈ ವಿಶಾಲವಾದಂತಹ ಜಲರಾಶಿಯಲ್ಲಿ ಎಲ್ಲಿ ನಾನು ಪವಡಿಸುವುದಕ್ಕೆ ಸಾಧ್ಯ? ಹಾ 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 ಅದು ವಟಪತ್ರವೊಂದು ಇತ್ತ ಕಡೆಗೆ ತೇಲಿ ಬರುತ್ತಾ ಇದೆ. ಇದುವೇ ಸರಿ. ಆ ವಟಪತ್ರದ ಗಾತ್ರಕ್ಕೆ ನನ್ನ ದೇಹವನ್ನು ಕುಗ್ಗಿಸಿ ಬಾಲ ಮುಕುಂದನಾಗಿ ಬಲಗಾಲ ಹೆಬ್ಬೆರಳನ್ನು ಬಾಯಲ್ಲಿಟ್ಟು ಪವಡಿಸುತ್ತೇನೆ, ನೋಡೋಣ, ಪವಡಿಸುತ್ತೇನೆ.